ಅಮೃತಂಗಮಯ. ಓಂ ಸಹನೌ ಭವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ದೀಪ ಬೆಳಗಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೆ ನಮ್ಮ ಸಂಘದ ವತಿಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಆಹ್ವಾನ ಮಾಡ್ತೀವಿ ಅವ್ರನ್ನ. ಇಡೀ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನು ನಾನು ಹೊರ್ತೇನೆ ಅಂತ ಯಾವುದಾದ್ರು ಶಾಸಕರು ಹೇಳಿದ್ರೆ ಅದು ಜೆ ಮುನಿರಾಜು ಅವರು. ಇಡೀ ಕಾರ್ಯಕ್ರಮದ ಸಂಪೂರ್ಣ ಹೊಣೆಯನ್ನು ನಾನು ಹೊತ್ತು ನಿಮ್ಮ ಒಟ್ಟಿಗೆ ಇರ್ತೇನೆ ಅಂತ ಕೈ.
ಸಭಾಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ದೊಡ್ಡಬಳ್ಳಾಪುರದ ನಗರಸಭಾ ಮಾಜಿ ಅಧ್ಯಕ್ಷರು ಹಾಗೂ ದೊಡ್ಡಬಳ್ಳಾಪುರ ಈ ಒಂದು ಸಂಘಟನೆಯನ್ನ ಜವಾಬ್ದಾರಿಯನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲರ ಜೊತೆ ಜೊತೆಯಲ್ಲಿ ಇವತ್ತು ಈ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮುತ್ತಪ್ಪನವರೇ, ಈ ಒಂದು ಸಾನ್ನಿಧ್ಯವನ್ನ, ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಸೋಮಶೇಖರ ಸ್ವಾಮೀಜಿಯವರೇ ಹಾಗೂ ನಮ್ಮೆಲ್ಲ ನೆಚ್ಚಿನ ಶಾಸಕರು, ಧ್ವನಿ ಇಲ್ಲದವರ ಧ್ವನಿಯಾಗಿರ್ತಕ್ಕಂತಹ ಗೆಳೆಯ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಮುನಿರಾಜ್ ಅವರೇ ಹಾಗೂ ಈಗಷ್ಟೇ ಬಂದಂತಹ ಮುನೇಗೌಡ್ರೆ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಎಸ್ ಟಿ ಸತ್ಯನವರೇ ಹಾಗೂ ಶ್ರೀ ಬಸವರಾಜ್ ಅವರೇ.
ಇವತ್ತು ನಾವು ಮೆಚ್ಚುವಂಥದ್ದು. ಅದೇ ರೀತಿ ನನ್ನ ಜೊತೆ ಪಿ ಆರ್ ರಮೇಶ್ ಅವರಿದ್ದರು. ಅವರು ಸಹ ನನ್ನ ಜೊತೆಲಿ ಚಿಕ್ಕ ಹುಡುಗರಿಂದ ನನ್ನ ಜೊತೆಯಲ್ಲಿ ಬೆಳೆದಂಥವ್ರು. ಆದರೆ ಶಾಸಕರು ನನ್ನ ಮೆರೆಸ್ತಾರೆ ಅಂತ ನನ್ನ ಒಂದು ನಂಬಿಕೆ ಇದೆ ಇವತ್ತು. ಯಾಕೆಂದರೆ ಚಿಕ್ಕ ವಯಸ್ಸಲ್ಲಿ ಬಂದಿರುವಂಥ ಶಾಸಕರು ಮುಂದೆ ನಾನು ಇನ್ನೂ ಚೆನ್ನಾಗಿ ಆಗಬೇಕು ಅಂತೇಳಿ ಕೆಲವು ಕಾರ್ಯಕ್ರಮ ಹಮ್ಮಿಕೊಳ್ತಾರೆ, ಮಾಡಬೇಕು ಅಂತ ನನ್ನ ಆಸೆ. ಮಾಡುವಂಥದ್ದಕ್ಕೆ ನಂಬಿ ಸಹ ಅವ್ರ ಮೇಲೆ ಸುಧಾರಿಸಿದ್ದೀನಿ. ಅದೇ ರೀತಿ ನಾವು ಮುನಿರಾಜಣ್ಣವರಿದ್ದಾರೆ, ಜೊತೆಯಲ್ಲಿ ನಮ್ಮ ಮುದ್ದಪ್ಪನವರು ಯಾವಾಗ ನೋಡೋ ಅವ್ರು ಒಂಥರ ಹಸನ್ಮುಖಿ. ಅವ್ರು ಕೋಪ ಮಾಡ್ಕೊಂಡಿದ್ದೆ ನಾನು ನೋಡಿದಾಗ, ನಾನಂತೂ ನೋಡಿಲ್ಲ ಅವ್ರು ಕೋಪ ಮಾಡ್ಕೊಂಡಿದ್ದೆ. ಯಾವಾಗ ನೋಡಿದ್ರು ಒಂದು ಹಸನ್ಮುಖಿ ಆಗಿರ್ತದೆ. ನಮ್ಮ ಗೋವಿಂದರಾಜ ಬಗ್ಗೆ ನಮಗೆ ಹೇಳ್ಬೇಕಾಗಿಲ್ಲ. ನಾನು 13 ವರ್ಷದಿಂದ ಬಂದಾಗಲಿಂದ ನನ್ನ ಜೊತೆಯಲ್ಲಿ.
ತಾಲೂಕು ತಿಗಳ ಕ್ಷತ್ರಿಯ ಸಂಘವನ್ನ ಇವತ್ತೇನು ನಮ್ಮ ನಗರದ ಒಕ್ಕಲಿಗರ ಛತ್ರದಲ್ಲಿ ಶ್ರೀ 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 ಸೋಮಶೇಖರ್ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ತಾಲೂಕಿನ 34, 35 ಗ್ರಾಮಗಳ ಸಮಾಜದ ವಿಶೇಷ ಕ್ಷತ್ರಿಯ ಅಗ್ನಿಕುಲ ವಂಶಸ್ಥರು ಅಗ್ನಿಬನ್ನಿರಾಯನ ಒಂದು ಪುತ್ಥಳಿಗೆ ಪೂಜೆಯನ್ನ ಸಲ್ಲಿಸಿ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯ ಮೂಲಕ ಹೊಸ ಕಚೇರಿಯ ಈ ಒಂದು ತಿಗಳ ಸಂಘದ ಅಧ್ಯಕ್ಷ ನಮ್ಮ ನಾಯಕರು, ನನ್ನ ನಾಯಕರು, ಭಾರತೀಯ ಜನತಾ ಪಾರ್ಟಿಯ ನಗರ ಘಟಕದ ಅಧ್ಯಕ್ಷರು.
ಆ ಸಂಘದ ಧ್ಯೇಯ ಮುನ್ನಡೆಸುವ ವಿಚಾರ ಹೇಗೆ ಅಂತಂದ್ರೆ, ಚಿಕ್ಕದೊಂದು ಆಲದ ಬೀಜ ಇಲ್ಲ ಅಂತಂದ್ರೆ ಅರಳಿ ಬೀಜವಿದ್ದಂತೆ. ಅರಳಿ ಬೀಜ ನೋಡಿದ್ದೀರಾ? ಹೇಗಿರುತ್ತೆ? ಹೇಗಿರುತ್ತೆ? ತೆಂಗಿನಕಾಯಿ ದಪ್ಪ ಇರುತ್ತಾ? ಅಡಿಕೆಕಾಯಿ ದಪ್ಪ ಇರುತ್ತಾ?
ಹಲಬೂರು ಗೇಟ್, ಮಧುಗಿರಿ ಹೋಬಳಿ, ಹಲವರು ತಿಪಟೂರು ಸೋಮೇಶ್ವರಿಗಳಿಗೆ ನಮಸ್ಕರಿಸುತ್ತಾ, ಅವರಿಗೆ ಸಂಘ ಮಾಡ್ಬೇಕಂದ್ರೆ ನಮ್ದೊಂದು ಏನೋ ಪ್ರೇರಣೆ ಅಂತಂದ್ರೆ, ನಾವು ದೊಡ್ಡಬಳ್ಳಾಪುರ ನಗರಕ್ಕೆ ಸೀಮಿತವಾಗಿದ್ದ ಗ್ರಾಮಾಂತರದಲ್ಲಿ.
ಹಾಗೆ ಎಲ್ಲರೂ ಮುಂದೆ ನೋಡ್ತಾರೆ, ಮುಂದೆ ನೋಡಿದ್ರೆ ಸ್ಮೈಲ್.
ದೊಡ್ಡಬಳ್ಳಾಪುರ ತಿಗಳಕ್ಷೇಮಾಭಿವೃದ್ಧಿ ಸಂಘದಲ್ಲಿ ನಾನೊಬ್ಬ ನಿರ್ದೇಶಕನಾಗಿದ್ದೇನೆ. ಕರ್ನಾಟಕ ಬೆಂಗಳೂರು ಗ್ರಾಮಾಂತರ ದೊಡ್ಡಬಳ್ಳಾಪುರದಲ್ಲಿ ನಾವು ಈ ಒಂದು 1-6-2025ರಲ್ಲಿ ಒಂದು ಕಾರ್ಯಕ್ರಮ ನಾವು ಮಾಡ್ಕೊಳ್ತಾ ಇದ್ದೇವೆ. ಬಹುಶಃ ನಾವು ನಿರೀಕ್ಷೆಗೂ ಮೀರಿದ ಮಟ್ಟ ನಮ್ಮ ಸಂಘದವರು, ಸಂಘದ ಅಧ್ಯಕ್ಷರು, ಸಂಘದ ಪದಾಧಿಕಾರಿಗಳು, ಉಪಾಧ್ಯಕ್ಷರು, ಖಜಾನ್ಸಿಗಳು ಮತ್ತು ಸಂಘದ ಎಲ್ಲ ಸದಸ್ಯರುಗಳು ಸೇರಿ ಸುಮಾರು ದಿನಗಳಿಂದ ಒಂದು ಹೋರಾಟ ಮಾಡಿದ್ವಿ. ಇದೊಂದು ಕ್ರೋಢೀಕರಣ ಮಾಡಿ ಈ ಒಂದು ದೊಡ್ಡ ಮಟ್ಟದಲ್ಲಿ ನಾವು ಇದನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಇದಕ್ಕೆ ಬಹುಶಃ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಾವು ನಿರೀಕ್ಷೆಗೂ ಮಾಡಿದ್ದಂಥ ನಮ್ಮ ಕುಲ ಬಾಂಧವರು, ನಮ್ಮ ಹೆಣ್ಮಕ್ಳು, ಅದರಲ್ಲೂ ಎಸ್ಪೆಷಲಿ ಇವರೆಲ್ಲ ಸೇರಿ ಕಾರ್ಯಕ್ರಮವನ್ನು ಮತ್ತೆ ನಾವು ಕರೆದಂಥ ಎಲ್ಲ ಗೆಸ್ಟ್ಗಳು ಬಂದಿದ್ದಾರೆ. ಕೆಲವರಿಗೆ ಅವರ ಪ್ರೋಟೋಕಾಲ್ ಪ್ರಕಾರ ಬಂದಿಲ್ಲ. ಹಾಗಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ದೊಡ್ಡಬಳ್ಳಾಪುರ ತಾಲೂಕು ಹಾಗೂ ಕರ್ನಾಟಕದ ಎಲ್ಲ ಕುಲ ಬಾಂಧವರಿಗೂ ನಾನು ಭಕ್ತಿಪೂರ್ವದ ನಮನಗಳ ಅರ್ಪಿಸ್ತೇನೆ. ಹಾಗೂ ತಮ್ಮೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದ. Thank you.
ಮಂಡಿಬ್ಯಾಟಹಳ್ಳಿ ಅಂತ ಒಂದು ಪುಟ್ಟ ಊರು. ಅದರಲ್ಲಿ ನಾವು ಒಂದು ಸಾಮಾನ್ಯ ಜನ. ಅದರಲ್ಲಿ ನಾವು ಏನಾಗಬೇಕಾಗಿದೆ ಅಂದರೆ, ಒಂದು ದಿವಸ ನಾವೆಲ್ಲರೂ ಸೇರಿ ಒಂದು ಕಡೆ ಜನ ಸೇರಿದಾಗ, ಫಸ್ಟ್ ದಿವಸ ಸೇರಿದ್ದು ಆದ್ರಿಪುರ ದೊಡ್ಡೇಗೌಡರ ತೋಟದಲ್ಲಿ. ಅಲ್ಲಿ ಒಂದು 200 ಜನ ಸೇರಿ, ಮುಖಂಡರುಗಳೆಲ್ಲ ಸೇರಿ ಒಂದು ಸಂಘನ ಮಾಡಬೇಕು ಅಂತ ಒಂದು ಮಾತುಕತೆ ಆದಾಗ, ನಾವು ಆಯಿತು ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲ ಒಂದು 32 ಹಳ್ಳಿ ಯಜಮಾನ್ರುಗಳನ್ನ, ಅಂದರೆ ಯಜಮಾನರು, ಆಣ್ಕಾರು, ಮುದ್ರೆಯವರು ಮತ್ತು ನಮ್ಮ VP ಮೆಂಬರ್ಗಳನ್ನ ಮತ್ತು ಹಿರಿಯ ಮುಖಂಡರುಗಳನ್ನ ನಾವು ಭೇಟಿ ಮಾಡಿ ಮಾಡಿ ಆಮೇಲೆ ಆಯಿತು ಒಂದು ಸಮಾವೇಶ ನಡೆಸ್ಬಿಟ್ಟು ಒಂದು ಸಂಘ ಮಾಡಬೇಕು ಅಂತ ಮಾಡಬೇಕಾದಾಗ ಸತತವಾಗಿ 6 ತಿಂಗಳಾಯಿತು. 32 ಹಳ್ಳಿಗಳನ್ನ ಸೇರಿಬಿಟ್ಟು ಒಂದು ಒಂದು ಒನ್ಮಕ್ಕ ಮಾಡಬೇಕಾದಾಗ, ಆವಾಗ 6 ತಿಂಗಳ ನಂತರ ಮತ್ತೆ ಆ ಡೈರೆಕ್ಟರ್ಗಳನ್ನ ಸೆಲೆಕ್ಟ್ ಮಾಡಬೇಕಾದಾಗ ಮತ್ತೆ ಒಂದು 6 ತಿಂಗಳಾಯಿತು. ಯಾಕೆ ಅಂದರೆ ನಮ್ಮ ಜನಾಂಗದಲ್ಲಿ ನಮ್ಮ ಜನಾಂಗದಲ್ಲಿ ವಿದ್ಯಾಭ್ಯಾಸ ಕಮ್ಮಿ, ನನಗೆ ಬೇಡ ಇನ್ನೊಬ್ರಿಗೆ ಕೊಡ್ರಿ ಇನ್ನೊಬ್ರಿಗೆ ಕೊಡ್ರಿ ಅಂದಾಗ ಆಯಿತು, ವಿದ್ಯಾಭ್ಯಾಸ ಇವತ್ತು ಕಮ್ಮಿ ಅಂತ ಹೇಳ್ತಾ ಇದ್ದೀರಾ, ನಾಳೆ ಇದೇ ಒಂದು ಸಂಘ ಸಂಸ್ಥೆ ಮಾಡಿದಾಗ ವಿದ್ಯಾಭ್ಯಾಸ ಮಾಡೋಣ, ಅದಕ್ಕೋಸ್ಕರ ಒಂದು ವಿದ್ಯಾಸಂಸ್ಥೆ ಒಂದು ಸ್ಥಾಪನೆ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಸಂಘ ಮಾಡೋಣ ಅಂತ ಒಂದು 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 ವರ್ಷದ ಹಿಂಭಾಗದಲ್ಲಿ ಒಂದು ಸಂಘ ಅಂತ ದೊಡ್ಡಬಳ್ಳಾಪುರ ತಿಗಳ ಕ್ಷೇಮಾಭಿವೃದ್ಧಿ ಸಂಘ ಅಂತ ರಿಜಿಸ್ಟರ್ ಮಾಡಿಸ್ತು. ಮತ್ತು ಅದು ಉದ್ಘಾಟನೆ ಸಮಾರಂಭ ಮಾಡಬೇಕು ಅಂದಾಗ ನಾವೇ ಮಾಡ್ಬೋದಾಗಿತ್ತು. ನಾವು ಏನು 22 ಜನ ಡೈರೆಕ್ಟರ್ಗಳಿದ್ದೀವಿ, ನಾವೇ ಉದ್ಘಾಟನೆ ಮಾಡ್ಬೋದಾಗಿತ್ತು. ಆದರೆ ಆ ಥರ ಮಾಡೋದು ಬೇಡ, ನಾವು ಎಲ್ಲ ಊರಲ್ಲೂ ಒಂದು ಮೀಟಿಂಗ್ ನಡೆಸ್ಬಿಟ್ಟು ಎಲ್ಲ ಒಂದು ಸಮ್ಮುಖದಲ್ಲಿ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಸತತವಾಗಿ ಒಂದು 6 ತಿಂಗಳು ಎಲ್ಲರನ್ನೂ ಒಂದು ಮೀಟಿಂಗ್ ಕರೆದ್ಬಿಟ್ಟು ಮತ್ತೆ ಅಲ್ಲಿ ಊರೂರು ಹೋಗಿ ಎಲ್ಲರನ್ನೂ ಗಮನಿಸ್ಬಿಟ್ಟು ಆಮೇಲೆ ಅವರು ಒಂದು ಬೆಂಬಲ ಪಡೆದು ಯಜಮಾನರಾಗಿರ್ಬೋದು, ಆಣ್ಕರಾಗಿರ್ಬೋದು, ಊರಿನ ಪ್ರಮುಖರಾಗ್ಬೋದು, ಮತ್ತು ನಮ್ಮ ಕಟ್ಟೆಮನೆ ಕುಂಬಣ್ಣವರಾಗ್ಬೋದು, ನಮ್ಮ ಹಿರಿಯ ಮುಖಂಡರುಗಳಾಗ್ಬೋದು, ಆಮೇಲೆ ಪ್ರತಿಯೊಬ್ಬರು ಒಂದು ಆಶ್ರಯದಿಂದ ಒಂದು ಒಮ್ಮಕದಿಂದ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ವಿ. ಈ ಲೆಕ್ಕಕ್ಕೆ ಆತದೆ ಅಂತ ಅನ್ಕೊಂಡಿಲ್ಲ, ಆದರೂ ನಮಗೆಲ್ಲ ಸಹಕಾರ ಕೊಟ್ಬಿಟ್ಟು ನಾವು ಆ ಸಂಘದಲ್ಲಿ ಉಪಾಧ್ಯಕ್ಷರಾಗಿ ನಾವು ಹೆಚ್ಚಿನ ಒಂದು ಅಂದರೆ ನಾವು ಮಾಡಿರುವಂಥ ಕೆಲಸ ನಾವು ಹೇಳ್ಕೊಂಬಾರ್ದು, ಆದರೆ ನಮಗೆ ಈ ಕೆಲಸ ಮಾಡೋದಕ್ಕೆ ಎಲ್ಲರೂ ನಮಗೆ ಒಂದು ಬೆಂಬಲ ಕೊಟ್ಟಿದ್ದಾರೆ. ಅವರಿಗೆಲ್ಲ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ತಿಗಳ ಕ್ಷತ್ರಿಯ ಕ್ಷೇಮಾಭಿವೃದ್ಧಿ ಸಂಘದ ನಮ್ಮ ಕುಲಬಾಂಧವರಿಗೆಲ್ಲ ಒಂದು ಧನ್ಯವಾದಗಳು ಕೊಡೋದಕ್ಕೋಸ್ಕರ ನಾವು ಧನ್ಯವಾದ ಕೋರ್ತಾ ಇದ್ದೀವಿ.
ಕೋರ್ತಿದ್ದೀರಿ.
ನಮಸ್ತೆ.
Thank you, thank you.
P K Narayanappa ಅಂತ ಹೇಳ್ಬಿಟ್ಟು ಸಂಘದ
ಮತ್ತೆ ಕಾರ್ಯದರ್ಶಿಗಳು ಆಗ್ಲಿ, ಲಕ್ಷ್ಮೀನಾರಾಯಣ ಅಂತ ಕಾರ್ಯದರ್ಶಿಗಳು, ಖಜಾನ್ಸಿಗಳು ಇದ್ದಾರೆ, ರಾಜಣ್ಣವರು ಆಗಲಿ, ಮತ್ತೆ ಸದಸ್ಯರುಗಳು ಬಾಕಿ.
ಪಿ ಕೆ ನಾರಾಯಣಪ್ಪ ಅಂತ ಈ ಸಂಘದ ಉಪಾಧ್ಯಕ್ಷರು, ಈ ಸಂಘದ ಉಪಾಧ್ಯಕ್ಷರಾಗಿ ಮಂಡಿಬೇಟಲ್ಲಿ ನಮ್ಮದು.
ಅದರಲ್ಲಿ ಲಾಸ್ಟಲ್ಲಿ ಬಾಡಿ.
ಹಂಗಾಗಿ ಕಾರ್ಯಕ್ರಮ ಮುಂದಕ್ಕೆ ಇದೇ ಥರ ನಡೆಸ್ಕೊಂಡು ಹೋಗ್ಬೇಕು ಅಂತ ನಮ್ಮ ಎಲ್ಲ ಜನಾಂಗದವರು ಕೇಳ್ಕೊಳ್ತಾ ಇದ್ದೀವಿ. ಈ ಸಹಕಾರ ಕೊಡಬೇಕು. ಇವತ್ತು ಯಾವ ಥರ ಕೊಟ್ಟರೋ ಸಹಕಾರ ಕೊಟ್ಟರೆ ಅದೇ ಥರ ಒಂದು ಒಮ್ಮಕ್ಕವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಈ ಮಾತನ್ನ ಮುಗಿಸ್ತಾ ಇದ್ದೀವಿ.
ಇದೇ ಪ್ರಚಾರನ ವಿಡಿಯೋ ಮುಖಾಂತರ ನಮ್ಗೆಲ್ಲರಿಗೂ ತಲುಪ್ತೀವಿ. ಎಲ್ಲ.